ಮೇಡಮ್, ಫಿಲ್ಮ್ ನೋಡಿದ್ರೆ ಏನು ಅನ್ಸ್ತು ಮೇಡಮ್? ಫಸ್ಟ್ ನೋಡಿದ್ರಿ?
ತುಂಬ ಚೆನ್ನಾಗಿದೆ. ಒಂದು ಸಿನಿಮಾದಲ್ಲಿ ಏನೇನು ಇರಬೇಕು ಪ್ರತಿಯೊಂದು ಕೂಡ, ಪ್ರತಿಯೊಂದು ಡೀಟೇಲಿಂಗು ಫ್ರಮ್ ಸ್ಟೋರಿ, ಆ ಥ್ರಿಲ್ ಎಲಿಮೆಂಟು, ಸಾಂಗ್ಸ್ ಅಂತೂ ಅಮೇಝಿಂಗ್, ಎಲ್ಲ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ದ್ವಾಪರ ಸಾಂಗ್ ಆಲ್ರೆಡಿ ಬ್ಲಾಕ್ ಬಸ್ಟರ್ ಆಗಿದೆ. ಥಿಯೇಟರ್ ನೋಡಿ ಅನಿಸ್ತು ಮೇಡಮ್?
ತುಂಬ ತುಂಬ ಇಷ್ಟ ಆಯಿತು. ಅಲ್ಲಿ ಬರೀ ಲಿರಿಕಲ್ ವೀಡಿಯೋ ಬಿಟ್ಟಿದ್ವಿ, ಇವಾಗ ಕಂಪ್ಲೀಟ್ ವೀಡಿಯೋ ನೋಡಿ ತುಂಬ ಖುಷಿ ಆಯಿತು.
ಮುಂಗಾರು ಮಳೆ ಸಾಂಗ್ಸ್ ಸೂಪರ್ ಹಿಟ್ ಆಗಿದೆ, ಇದು ಸೂಪರ್ ಹಿಟ್ ಆಗಿದೆ. ನಾಳೆ ರಿಲೀಸ್ ಆಗ್ತಾ ಇದೆ. ಫ್ಯಾನ್ಸ್ಗಳು ಏನು ಇಷ್ಟಪಡ್ತೀರಾ?
ಪ್ಲೀಸ್ ಥಿಯೇಟ್ರಲ್ಲಿ ಬಂದು ನೋಡಿ, ತುಂಬ ಚೆನ್ನಾಗಿದೆ cinema. You will not be disappointed. ಯಾರಿಗೂ ಬೇಜಾರಾಗಲ್ಲ. ಕೊನೆ ತನಕ ನಗಿಸಿ ನಕ್ಕೊಂಡು ಆಚೆ ಬರ್ತೀರಾ ಥಿಯೇಟ್ರಿಂದ.
ಮ್ಯಾಮ್, ಆಫ್ಟರ್ ಲಾಂಗ್ ಟೈಮ್ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಬರ್ತಿರೋದು, ಏನು ಹೇಳ್ತೀವಿ ಅಭಿಮಾನಿಗಳು?
ಜನರಿಗೆ ಇಂಥ ಸಿನಿಮಾ ಬೇಕಿತ್ತು. I think they were waiting for a very long time ಇಂಥ ಸಿನಿಮಾ ನೋಡೋಕ್ಕೆ, ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು. ಬನ್ನಿ, ಪ್ಲೀಸ್ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. <laughs> Thank you.
Thank you, thank you.
ಹಿಂಗೆ ಹಿಂಗೆ.